ಅಧ್ಯಯನ ಶಾಲೆಯಲ್ಲಿ ಗುರು ಶಿಷ್ಯರು ಕೃಷ್ಣಾಜಿನಗಳ ಮೇಲೆ ಕುಳಿತರು. ಗಾಲವ ತಾನು ಆಶ್ರಮ ಬಿಟ್ಟಾಗಿನಿಂದ ನಡೆದದನ್ನೆಲ್ಲ ಸವಿಸ್ತಾರವಾಗಿ ವಿವರಿಸಿದ. ಇನ್ನೂ 200 ಕುದುರೆ ಬದಲಾಗಿ ಮಾಧವಿಯನ್ನೇ ನಿಮಗೆ ಒಪ್ಪಿಸ್ತಿದ್ದೀನಿ ಎಂದು ಮುಕ್ತಾಯ ಮಾಡಿದ. ವಿಶ್ವಾಮಿತ್ರ ಯೋಚಿಸುತ್ತಾ ನುಡಿದ, 800 ಅಶ್ವಗಳಿಗೆ ಬದಲಾಗಿ ಈ ಮಾಧವಿಯನ್ನೇ ಸ್ವೀಕರಿಸಿ ಅಂತ ಹೇಳಿ ಇವಳನ್ನು ನನ್ನಲ್ಲಿ ತಂದು ಬಿಟ್ಟಿದ್ದರೆ ಎಷ್ಟು ಚೆನ್ನಾಗಿತ್ತು. ನಾನೇ ಇವಳನ್ನು ಜೀವಮಾನ ಪರ್ಯಂತ ಭೋಗಿಸಿ ಜಗತ್ತಿಗೆ ಶ್ರೇಷ್ಠರಾದ ನಾಲ್ವರು ಪುತ್ರರನ್ನು ಪಡೀತಿದ್ದೆ. ಇರಲಿ, ಆದದ್ದಾಗಿ ಹೋಯ್ತು. ಇವಳಲ್ಲಿ ಒಬ್ಬನೇ ಮಗನನ್ನು ಪಡೆದು ಅನಂತರ ಮಾಧವಿಯನ್ನು ನಿನಗೆ ಒಪ್ಪಿಸಿಬಿಡ್ತೀನಿ ಅಂದ ವಿಶ್ವಾಮಿತ್ರ. ಆ ಮಾತು ಕೇಳಿ ಗಾಲವನಿಗೆ ಇಷ್ಟು ಸುಲಭವಾಗಿ ಬಗೆಹರಿಸಬಹುದಾದದ್ದಕ್ಕೆ ತಾನು ಎಷ್ಟೊಂದು ಕಷ್ಟಪಟ್ಟೆ ಎಂದು ನೆನೆದು ದುಃಖವಾಯಿತು. ನನಗದು ಹೊಳೀಲಿಲ್ಲ ಎಂದ. ಪರವಾಗಿಲ್ಲ ಬಿಡು, ರಥದಲ್ಲಿ ಮಾಧವಿಯೊಬ್ಬಳೇ ಕುಳಿತಿರೋ ಹಾಗಿದೆ, ಹೋಗಿ ಅವಳನ್ನು ಕರ್ಕೊಂಬಾ. ಅರ್ಧ ಗಳಿಗೆಯೊಳಗೆ ಮಾಧವಿ ಗಾಲವರು ವಿಶ್ವಾಮಿತ್ರ ಇದ್ದಲ್ಲಿಗೆ ಬಂದಳು. ನಮ್ಮ ಗುರುಗಳು, ನಮಸ್ಕಾರ ಮಾಡು ಮಾಧವಿ ಎಂದ ಗಾಲವ. ಈ ವಿಶ್ವಾಮಿತ್ರನಿಂದ ಅಲ್ಲವೇ ತನಗೆ ಈ ಸ್ಥಿತಿ ಬಂದುದು ಎಂದು ಬಗೆದ ಮಾಧವಿ ಗಾಲವನ ಬಗ್ಗೆ ಬೆಳೆಸಿಕೊಂಡಿದ್ದ ಕ್ರೋಧವನ್ನೆಲ್ಲ ತನ್ನ ಕಣ್ಣುಗಳಿಂದ ವಿಶ್ವಾಮಿತ್ರನೆಡೆಗೆ ಎಸೆಯುತ್ತಾ ಬಿಗಿದ ತುಟಿಗಳಿಂದ ವಲ್ಲದ ಮನಸ್ಸಿನಿಂದ ಕೈ ಮುಗಿದಳು. ಬಲು ಜೋರಿನ ಹೆಣ್ಣೆಂದು ಕಾಣಿಸುತ್ತೆ, ಇವಳನ್ನು ಪಳಗಿಸೋದು ಬಲು ಚೆನ್ನಾಗಿರುತ್ತೆ ಎಂದೆಣಿಸಿದ ವಿಶ್ವಾಮಿತ್ರ. ಪ್ರವಾಸದಿಂದ ದಣಿದಿದ್ದೀಯಲ್ಲವೇ, ಪಕ್ಕದ ಅತಿಥಿ ಶಾಲೆಯಲ್ಲಿ ನೀನು ವಿಶ್ರಮಿಸಿಕೋಬಹುದು, ಹೋಗು ಗಾಲವ, ತೋರಿಸು ಎಂದ. ಮಾಧವಿ ಅತಿಥಿ ಶಾಲೆಯೊಳಗೆ ಕಾಲಿರಿಸಿ ಅಲ್ಲಿದ್ದ ದರ್ಬೆಯ ಚಾಪೆಯ ಮೇಲೆ ಕಾಲು ಮುದುರಿಕೊಂಡು ಕುಳಿತಳು. ಸ್ವಲ್ಪ ಹೊತ್ತಾದ ಮೇಲೆ ಕಾಲು ನೀಡಿಕೊಂಡು ಮಲಗಿದಳು. ಹಾಗೆಯೇ ನಿದ್ದೆ ಬಂತು. ನದಿಯಲ್ಲಿ ಕೈಕಾಲು ತೊಳೆದು ಬಂದು ದೂತರಿಗೆ ಊಟ ಉಪಚಾರಗಳಾದವು. ರಾಜಗೃಹದಲ್ಲಿ ಉಂಡವರಿಗೆ ಆಶ್ರಮದ ಭೋಜನ ವಿಶೇಷವಾದುದೇನೂ ಆಗಿರಲಿಲ್ಲ. ಆದರೆ ಸುಪರ್ಣ ಹರಿವಾಣಗಳಲ್ಲಿ ತಂದುಕೊಟ್ಟ ಮಾಗಿದ ಬಾಳೆ ಹಣ್ಣುಗಳನ್ನು ಒಬ್ಬೊಬ್ಬರು ಎರಡು ಮೂರು ತಿಂದರು. ಎಷ್ಟು ಚೆನ್ನಾಗಿದೆ, ನಮ್ಮೂರಿನಲ್ಲಿ ಇಂಥವನ್ನ ತಿಂದು ಕಾಣೆವು ಎಂದು ಮಾತಾಡಿಕೊಂಡರು. ಇವತ್ತು ನಮ್ಮ ಆಶ್ರಮದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಿ, ನಾಳೆ ಬೆಳಗ್ಗೆ ನಿಮ್ಮೂರಿಗೆ ಹೊರಡುವಿರಂತೆ ಎಂದ ವಿಶ್ವಾಮಿತ್ರ. ದೂತರ ನಾಯಕ ತಲೆಬಾಗಿ ನುಡಿದ, ಮಹಾರಾಜರ ಅಪ್ಪಣೆಯಾಗಿದೆ, ಕೆಲಸ ಮುಗಿದ ಕೂಡಲೇ ವಾಪಸ್ಸು ಬನ್ನಿ ಅಂತ. ಇವತ್ತೇ ಹೊರಡುತ್ತೇವೆ, ಅಂದರೆ ನಾಡದ್ದು ಬೆಳಗ್ಗೆ ಊರು ಸೇರಬಹುದು. ನಿಮ್ಮಿಷ್ಟ ಎಂದು ವಿಶ್ವಾಮಿತ್ರ ಹೇಳ್ದ. ರಥ ಮುಂದೆ ನೈಋತ್ಯಾಭಿಮುಖವಾಗಿ ಹೊರಟಿತು. ತಾವು ತಂದಿದ್ದ ಕಪ್ಪು ಕುದುರೆಗಳನ್ನೇರಿ ದೂತರು ಅದನ್ನು ಹಿಂಬಾಲಿಸಿದರು. ತಮ್ಮೆಲ್ಲರ ಭೋಜನ ಮುಗಿದ ಬಳಿಕ ಅಂಗಳದ ಮರದ ನೆರಳಿನಲ್ಲಿ ಗಾಲವ ಸ್ನೇಹಿತರೊಂದಿಗೆ ಹರಟೆಗೆ ಕುಳಿತ. ಆಶ್ರಮದಲ್ಲಿ 4 ವರ್ಷಗಳ ಕೆಳಗೆ ಶಿಷ್ಯರಾಗಿದ್ದ ಕೆಲವರು ವಿದ್ಯಾರ್ಜನೆ ಮುಗಿಸಿ ಹೊರಟು ಹೋಗಿದ್ದರು. ಹಲವು ಹೊಸ ಶಿಷ್ಯರು ಈಗ ಆ ಗುಂಪಿಗೆ ಸೇರಿಕೊಂಡಿದ್ದರು. ನಿನ್ನದು ಸುಪರ್ಣನದು ವಿದ್ಯಾಭ್ಯಾಸ ಮುಗಿಯೋದು ಯಾವಾಗ ಎಂದು ಗಾಲವ ಮನುಸ್ವತನನ್ನ ಕೇಳಿದ. ನಮ್ಮದು ಮುಗಿಯೋದೇ ಅಂತ ಇಲ್ಲವೇ ಇಲ್ಲ. ನಾವು ಈ ಆಶ್ರಮದಲ್ಲಿ ಸದಾಕಾಲ ಇರೋ ನಿವಾಸಿಗಳು. ಎಲ್ಲರೂ ಯಾಗ ಇಷ್ಟಿ ಮಾಡೋಕೆ ಹೊರಟ್ರೆ ಆಶ್ರಮದ ಗತಿ ಏನು ಎಂದು ವಿನೋದವಾಗಿ ಕೇಳಿದ ಮನುಸ್ವತ.
ಸರಿಯಪ್ಪ, ಗುರುಗಳು ಈ ಮಧ್ಯೆ ಎಲ್ಲಿಗಾದ್ರೂ ಹೋಗಿದ್ರಾ? ಒಂದು ಸಂವತ್ಸರ ಹಿಮಾಲಯಕ್ಕೆ ತಪಸ್ಸಿಗೆ ಅಂತ ಹೊರಟು ಹೋಗಿದ್ರು. ಎರಡು ಮೂರು ಸಾರಿ ಯಾಗಗಳಿಗೆ ಅಂತ ಬೇರೆ ರಾಜ್ಯಗಳಿಗೆ ಹೋಗಿ ಬಂದ್ರು. ಅಂದ್ಹಾಗೆ ಗಾಲವ, ನೀನೆಷ್ಟು ಯಾಗ ಇಷ್ಟಿ ಮಾಡಿಸಿದ್ದೀಯಾ? ಗಾಲವ ಮುಖ ತಗ್ಗಿಸಿ ನುಡಿದ. ಒಂದೂ ಇಲ್ಲ, ಇಷ್ಟು ವರ್ಷ ಗುರುದಕ್ಷಿಣೆ ಸಂಪಾದನೆಗಂತ ಹೊತ್ತೂರು ತಿರುಗಿದ್ದೇ ಆಯ್ತು ಅಷ್ಟೆ. ಅಷ್ಟರಲ್ಲಿ ಯದು ಅಲ್ಲಿಗೆ ಬಂದು, ಭಗವತಿಯವರೇ, ಅತಿಥಿ ಶಾಲೆಗೆ ಭೋಜನಕ್ಕೆ ತೆಗೆದುಕೊಂಡು ಹೋಗಿ ಕೊಡ್ಲಾ ಎಂದು ಕೇಳಿದ. ಏನು, ಮಾಧವಿಗಿನ್ನೂ ಊಟ ಆಗಿಲ್ವೇ? ಹೋಗಪ್ಪ, ಮೊದಲು ತಕೊಂಡು ಹೋಗಿ ಕೊಡು. ಮನುಷ್ಯ ಬುದ್ಧಿ ನೋಡು, ನಮ್ಮ ಹೊಟ್ಟೆ ತುಂಬುತ್ತಲೇ ಬೇರೊಬ್ಬರ ವಿಷಯವೇ ಮರ್ತೋಗುತ್ತೆ. ಯದು ಹರಿವಾಣದಲ್ಲಿ ಊಟ ತೆಗೆದುಕೊಂಡು ಅತ್ತ ಹೋಗುತ್ತಲೇ ಮನುಸ್ವತ ಇಳಿದನಿಯಲ್ಲಿ ಪ್ರಶ್ನಿಸಿದ, ಈಕೆ ಯಾರು? ಯಯಾತಿ ರಾಜನ ಮಗಳು ಮಾಧವಿ. ಅವಳು ಇನ್ನೊಂದು ವರ್ಷ ಇಲ್ಲೇ ಇರುತ್ತಾಳೆ, ನಿಮ್ಮ ಭಗವತಿಯಾಗಿ. ಓ, ಹಾಗಾದರೆ ಗಾಲವನೂ ನಮ್ಮ ಜೊತೆ ಒಂದು ವರ್ಷ ಇರುತ್ತಾನೆ ಎಂದಾಯಿತು ಎಂದು ಸುಧರ್ಮ ಕೇಳಿದ. ಇಲ್ಲ, ನಾನು ನಾಳೆಯೇ ಹೊರಡ್ತೀನಿ. ಆತ್ಮಶುದ್ಧಿಗೋಸ್ಕರ ಒಂದು ವರ್ಷ ತಪಸ್ಸು ಮಾಡಿ ಆಮೇಲೆ ಹಿಂತಿರುಗಿ ಬರ್ತೀನಿ. ಮಾಧವಿನ ಅವಳ ತಂದೆಗೊಪ್ಪಿಸಿಬಿಟ್ರೆ ನನ್ನ ಜವಾಬ್ದಾರಿ ಮುಗಿದ ಹಾಗೆ. ಆಮೇಲೆ ಈ ಯಾವ ಗೌಜು ಗದ್ದಲವಿಲ್ಲದೆ ನನ್ನ ಪಾಡಿಗೆ ನಾನಿದ್ದು ಬಿಡ್ತೀನಿ. ಅರಳಿ ಮರದ ಎಲೆಗಳನ್ನು ನೋಡುತ್ತಾ ಗಾಲವ ಹಾಗೆಯೇ ನೆಲದ ಮೇಲೆ ಒರಗಿದ. ದಣಿದಿದೀಯಾ, ಒಂದು ಗಳಿಗೆ ಮಲ್ಕೋ, ಶಿಷ್ಯರದೆಲ್ಲ ಊಟ ಆಯ್ತೋ ಇಲ್ವೋ ನೋಡಿ ಬರ್ತೀನಿ ಎಂದು ಮನುಸ್ವತ ಎದ್ದ. ಯದು ಅತಿಥಿ ಶಾಲೆಯ ಬಾಗಿಲಿನಲ್ಲಿ ನಿಂತು ಭಗವತಿಯವರೇ, ಭಗವತಿಯವರೇ ಎಂದು ಎರಡು ಬಾರಿ ಕೂಗಿದ. ಮಾಧವಿಗೆ ಎಚ್ಚರವಾಯಿತು. ಬಾಗಿಲಿನಲ್ಲಿ ಯಾರೋ ನಿಂತಿರುವುದು ಗೋಚರ ಆಯಿತು. ಅವನು ಯಾರನ್ನ ಕೂಗುತ್ತಿದ್ದಾರೆ ಎಂಬುದು ಅವಳಿಗೆ ಸ್ಪಷ್ಟವಾಗಲಿಲ್ಲ. ಯದು ಮತ್ತೆ, ಭೋಜನ ತಣ್ಣಗಾಗುತ್ತಿದೆ, ಒಳಗೆ ತಂದಿಡಲೇ ಭಗವತಿ ಎಂದು ಕೇಳಿದ. ತಾನು ಭಗವತಿ? ಮಾಧವಿಗೆ ಗಾಬರಿಯಾಯಿತು. ತನ್ನಂಥ ಪತೀತೆಗೆ ಭಗವತಿಯಾಗುವ ಅಧಿಕಾರವಿದೆಯೇ? ಅವಳಿಂದ ಉತ್ತರವಿಲ್ಲದುದನ್ನು ಕಂಡು ಯದು ಒಳಗೆ ಬಂದು ಅವಳ ಮುಂದೆ ಹರಿವಾಣವನ್ನಿರಿಸಿದ. ಊಟ ಬೇಡ ಎಂದು ತಿರಸ್ಕರಿಸೋಣ ಎಂದು ಒಂದು ಕ್ಷಣ ಅವಳಿಗೆ ಅನ್ನಿಸಿತು. ಆದರೆ ಹಸಿವಿನಿಂದ ಹೊಟ್ಟೆ ಕೂಗತೊಡಗಿತ್ತು. ಯದು ನೀಡಿದ ನೀರಿನಿಂದ ಅಂಗಳದ ಮೂಲೆಯಲ್ಲಿ ಕೈತೊಳೆದು ಬಂದು ಮಾಧವಿ ಊಟಕ್ಕೆ ಕುಳಿತಳು. ಇಲ್ಲೇ ಹೊರಗೆ ಇರ್ತೀನಿ, ಏನಾದರೂ ಬೇಕಾದರೆ ಕರೀರಿ. ನಿನ್ನ ಹೆಸರೇನು? ಯದು. ಮಾಧವಿ ಕತ್ತೆತ್ತಿ ನೋಡಿದಳು. ಇನ್ನೂ ಚಿಗುರು ಮೀಸೆ ಮೂಡುತ್ತಿರುವ ಹುಡುಗ, ತನ್ನ ತಮ್ಮನ ಹೆಸರಿನವ. ಯದುವೂ ಈ ವೇಳೆಗೆ ಇಷ್ಟೇ ವಯಸ್ಸಿನವನಾಗಿರಬಹುದೇ? ಯಾವೂರು? ಪಲ್ಲವ ರಾಜ್ಯ. ಮಾಧವಿ ಉಣ್ಣತೊಡಗಿದಳು. ಬರೀ ಅನ್ನ, ತೊವ್ವೆ, ತುಪ್ಪ, ಮೊಸರು. ಇಲ್ಲೆಲ್ಲೂ ಹೆಂಗಸರು ಕಾಣಲಿಲ್ಲ. ಬರೀ ಗಂಡಸರು ಮಾಡಿದ ಅಡುಗೆ. ಆದರೂ ರುಚಿಯಾಗಿದೆ. ಊಟವಾದ ಮೇಲೆ ಹರಿವಾಣ ತೊಳೆದು ಯದುವಿನ ಕೈಗಿತ್ತು ನೆಲಕ್ಕೆ ಗೋಮಯ ಮಾಡಿ ಅಲ್ಲೇ ಹಾಸಿದ್ದ ಕೃಷ್ಣಾಜಿನದ ಮೇಲೆ ಕುಳಿತಳು.
ಅಂಗಳದಲ್ಲಿ ಅಲ್ಲಲ್ಲಿ ಶಿಷ್ಯರು ಗುಂಪು ಗುಂಪಾಗಿ ಕುಳಿತು ವಾದವಿವಾದಗಳನ್ನು ಮಾಡುತ್ತಿದ್ದರು. ಗಾಲವ ಅರಳಿ ಮರದ ಕೆಳಗೆ ನಿದ್ದೆ ಮಾಡುತ್ತಿದ್ದ. ಜಿಂಕೆಯೊಂದು ನುಗ್ಗಿ ಬಂದು ಎಲ್ಲರ ಮಧ್ಯೆಯೂ ನುಸುಳಾಡಿ ಕಾಡಿನೊಳಕ್ಕೆ ಓಡಿಹೋಯಿತು. ಮರಗಳೆಡೆಯಿಂದ ತಂಪು ಗಾಳಿ ಬೀಸತೊಡಗಿತು. ಹೊಟ್ಟೆ ತುಂಬಿದ್ರಿಂದ ಅವಳಿಗೆ ಮತ್ತೆ ಕಣ್ಣು ತೂಕಡಿಸಿತು. ಎಚ್ಚರವಾದಾಗ ಸಂಜೆಯಾಗಿತ್ತು. ಮನುಸ್ವತ ಬಾಗಿಲಿನಲ್ಲಿ ಹಣಕಿ, ಭಗವತಿಯವರೇ, ಏನಾದ್ರೂ ಬೇಕೇ ಎಂದು ಕೇಳಿದ. ಏನೂ ಬೇಡ. ಮೂಲೆಯ ಗೂಡಿನಲ್ಲಿ ಕೈಯೆಣ್ಣೆ ದೀಪವಿದೆ, ಅದನ್ನಿತ್ತ ಕೊಡಿ, ಸಂಧ್ಯಾ ಹೋಮ ಮುಗಿದ್ಮೇಲೆ ಅದನ್ನು ಹಚ್ಚಿ ತರ್ತೇನೆ. ಮಾಧವಿ ಹಣತೆಯನ್ನು ಅವನಿಗೆ ಕೊಟ್ಟು ಒಳಗೆ ಕುಳಿತು ಬೇಸರವಾದದ್ದರಿಂದ ಹೊರಗೆ ಬಂದಳು. ಸಂಜೆ ಗಾಳಿ ಆಹ್ಲಾದಕರವಾಗಿತ್ತು. ಮಲ್ಲಿಗೆ, ಮೊಲ್ಲೆ, ಮಾಲತಿ ಗಿಡಗಳಲ್ಲಿ ಹೂಗಳು ಅರಳಲಾರಂಭಿಸಿದ್ದವು. ಎತ್ತರದ ಮರಗಳಲ್ಲಿ ಗೂಡು ಕಟ್ಟಿದ ಹಕ್ಕಿಗಳು ಮನೆಗೆ ಮರಳುತ್ತಾ ವಿವಿಧ ಬಗೆಯ ಸಂಗೀತ ಶ್ರುತಿ ಮಾಡುತ್ತಿದ್ದವು. ಗೋಶಾಲೆಯಲ್ಲಿ ಹಸುಗಳ ಅಂಬಾ ಎಂದು ಕೂಗುತ್ತಿದ್ದವು. ಶಿಷ್ಯರು ಅಗ್ನಿಶಾಲೆಯಲ್ಲಿ ನೆರೆದಿದ್ದರು. ಮಂತ್ರಗಳು ಸಾಮವಾಗಿ ಹೊರಟು ಆ ಪ್ರಶಾಂತ ವಾತಾವರಣವೆಲ್ಲ ತುಂಬಿ ತುಳುಕಾಡುತ್ತಿತ್ತು. ವಿಶ್ವಾಮಿತ್ರ ಅಗ್ನಿಕುಂಡದ ಮುಂದೆ ಕುಳಿತು ಸುಮಿತ್ತು ತುಪ್ಪಗಳನ್ನು ಅಗ್ನಿದೇವನಿಗೆ ಅರ್ಪಿಸುತ್ತಿದ್ದ. ಆ ಬೆಳಕಿನಲ್ಲಿ ಉದ್ದವಾದ ಅವನ ಗಡ್ಡ, ಎತ್ತರಕ್ಕೆ ಎತ್ತಿ ಕಟ್ಟಿದ ಶಿಖೆ, ಕೊರಳಿನಲ್ಲಿದ್ದ ರುದ್ರಾಕ್ಷಿ ಸರ ಎದ್ದು ಕಾಣುತ್ತಿದ್ದವು. ಸಂಧ್ಯಾಹೋಮ ಮುಗಿಯುವ ಹೊತ್ತಿಗೆ ಪೂರ್ಣ ಕತ್ತಲೆಯಾಯಿತು. ಮನುಸ್ವತ ದೀಪ ಅಂಟಿಸಿಕೊಂಡು ಬಂದು ಮಾಧವಿಯ ಕೊಠಡಿಯೊಳಗಿಟ್ಟ. ರಾತ್ರಿಗೆ ಭೋಜನ ಮಾಡುತ್ತೀರೋ, ಹಣ್ಣು ಹಾಲು ಸಾಕೋ ಎಂದ. ಹಣ್ಣು ಹಾಲು ಸಾಕು ಎಂದಳು ಮಾಧವಿ. ರಾತ್ರಿಯಾದ ಹಾಗೆ ಶಿಷ್ಯರ ಭೋಜನ ಮುಗಿಯಿತು. ಅವರವರ ಪರ್ಣಕುಟಿಗಳಿಗೆ ಎಲ್ಲರೂ ತೆರಳಿದಾಗ ಒಮ್ಮೆಲೆ ಆಶ್ರಮದಲ್ಲೆಲ್ಲ ನಿಶಬ್ದತೆ ತಾಂಡವವಾಡತೊಡಗಿತು. ಆಕಾಶದಲ್ಲಿ ಹುಣ್ಣಿಮೆಯನ್ನೆದುರು ನೋಡುತ್ತಿದ್ದ ಚಂದಿರ ಕಾಣಿಸಿಕೊಂಡ. ಹಾಲು ಜೇನು ಸುರಿದ ಹಾಗೆ ಬೆಳದಿಂಗಳು ಆಶ್ರಮದ ಗಿಡಮರಗಳ ಮೇಲೆ, ಅಂಗಳದ ಮೇಲೆ ಹರಡಿತು. ಮಾಧವಿಗೆ ನಾಭಿಯಲ್ಲಿ ನಡುಕ. ಇಲ್ಲಿ ತಾನೊಬ್ಬಳೇ ನಿದ್ರಿಸುವುದೇ? ಕಾಡು ಮೃಗಗಳ ಭಯವಿಲ್ಲವೇ? ಬಾಗಿಲು ಮುಚ್ಚಿಬಿಡಲೆ? ಬೆಳದಿಂಗಳಿನಲ್ಲಿ ಯಾರೋ ಬಂದು ನಿಂತ ಹಾಗಾಯಿತು. ಒಮ್ಮೆಲೆ ಅವಳಿಗೆ ಗಾಲವನೇ ಬಂದನೋ ಅನಿಸಿತು. ಮಾಧವಿ ಗಾಬರಿಯಿಂದ ಯಾರು ಎಂದಳು. ನಾನು ವಿಶ್ವಾಮಿತ್ರ. ಅವಳು ಮತ್ತೂ ಗಾಬರಿಯಿಂದ ಮೂಲೆಗೆ ಸುರಿದಳು. ವಿಶ್ವಾಮಿತ್ರ ಒಳಗೆ ಬಂದು ಬಾಗಿಲು ಮುಚ್ಚಿದ. ಅವಳ ಹತ್ತಿರವೇ ಬಂದು ಕುಳಿತ. ಅವಳ ಬಲಗೈ ಹಿಡಿದುಕೊಂಡ. ಬೆಳದಿಂಗಳ ಸಾಕ್ಷಿಯಾಗಿ ನೀನಿವತ್ತಿನಿಂದ ನನ್ನ ಮಡದಿ ಎಂದ. ಅವನ ಮೈಯಿಂದ ಧೂಪದ ವಾಸನೆ, ಗಡ್ಡ ಮೀಸೆಗಳಿಂದ ಬೆವರು ಪರಿಮಳ, ಎದೆ ಬರಿದಾಗಿದೆ. ಮೊಣಕಾಲಿನವರೆಗೆ ಬಿಗಿಯಾಗಿ ಉಟ್ಟ ಪಂಚೆಯೊಂದೇ ಅವನು ಧರಿಸಿದ್ದ ವಸ್ತ್ರ. ನೋಡು, ನೀನು ಅರಮನೆಯಲ್ಲಿ ಇದ್ದು ಬಂದವಳು. ಬಡವನ ಆಶ್ರಮ ನಿನಗಿಷ್ಟವಾಗುತ್ತೋ ಇಲ್ಲವೋ, ಆದರೆ ನನ್ನ ಪ್ರೀತಿ ಮಾತ್ರ ಯಥೇಚ್ಛವಾಗಿ ಕೊಡ್ತೇನೆ. ಪ್ರೀತಿ ಕಾಮಗಳನ್ನು ಯಥೇಚ್ಛವಾಗಿ ಉಂಡ ಮಾಧವಿ ಥರಥರನೆ ನಡುಗಿದಳು. ವಿಶ್ವಾಮಿತ್ರ ತನ್ನ ಬಾಹುಗಳನ್ನು ಬಳಸಿ ಅವಳನ್ನು ಭದ್ರವಾಗಿ ಹಿಡಿದ. ಅವನ ಕೈಯಲ್ಲಿದ್ದ ರುದ್ರಾಕ್ಷಿಮಣಿಗಳು ಮಾಧವಿಯ ಮೈ ಚರ್ಮವನ್ನು ಒತ್ತಿ ನೋಯಿಸಿದವು. ಅವಳ ತೊದಲುವ ದನಿಯಲ್ಲಿ ಬೇಡ, ಇವತ್ತು ಬೇಡ ಎಂದಳು. ವಿಶ್ವಾಮಿತ್ರ ನಕ್ಕ. ಅವಳ ತಲೆಯನ್ನೆಳೆದುಕೊಂಡು ತುಟಿಗಳನ್ನು ಬಲವಾಗಿ ಚುಂಬಿಸಿದ.
ಅವನ ಗಡ್ಡ ಮೀಸೆಗಳ ಕೂದಲುಗಳು ಅವಳ ಮುಖವನ್ನ ಮುತ್ತಿದವು. ಕಾಮವನ್ನು ಬೇಕಾದ ಹಾಗೆ ಸವಿದೋಳು ನೀನು. ಅದಕ್ಕೆ ನಿನಗೆ ಬಯಕೆ ಇಲ್ಲ. ಆದರೆ ನನಗೆ ಇರೋ ಹಸಿವು ಹಲವು ವರ್ಷಗಳದ್ದು. ಅದನ್ನು ತಣಿಸದೇ ಹೋದರೆ ನಾನು ಹುಚ್ಚನಾಗ್ತೀನಿ. ವಿಶ್ವಾಮಿತ್ರನ ಮುಖ ಮತ್ತು ಹತ್ತಿರ ಬಂದ ಹಾಗೆ ಮಾಧವಿಗೆ ಹುಲಿಯ ನೆನಪಾಯಿತು. ತಂದೆಯ ಮನೆಯಿಂದ ಹೊರಟ ಬಳಿಕ ಒಂದು ಆಶ್ರಮದಲ್ಲಿ ತಂಗಿದ್ದಾಗ ರಾತ್ರಿಯ ವೇಳೆ ಗಾಲವನನ್ನು ಕಂಡಾಗ ತನಗೆ ಇದೇ ಅನುಭವವಾಗಿತ್ತು. ಹಸಿದ ಹುಲಿಯ ಮುಂದೆ ಬೆದರಿದ ಹುಲ್ಲೆಗೆ ಉಳಿಗಾಲವಿರಲಿಲ್ಲ.